ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹರ್ಷದಿಂದ ಸ್ವಾಗತಿಸಬೇಕಾಗಿ ಅವರಲ್ಲಿ ವಿನಂತಿ. ಎಲ್ಲರೂ ಎದ್ದು ನಿಂತು ಗೌರವವನ್ನು ಸೂಚಿಸೋಣ.
ಆಗಮಿಸುತ್ತಿರುವ
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶ್ರೀ ಎನ್ ಎಸ್ ಢವಳಗಿ ಪ್ರೌಢಶಾಲೆ ಮತ್ತು P U college Koravara Shri N S N S V.
ಆಗಿದ್ದರು. ಈ ಶಾಲೆಗೆ ಅತಿ ಹೆಚ್ಚು ತ್ಯಾಗವನ್ನ ಮಾಡಿದಂತವರು ಯಾರು ಅಂದ್ರೆ ಅದು ದಿವಂಗತ ಎಂ ವಿ ದೇವ್ ಉಳಬಾಳ್ ಸರ್ ಅಂತ. ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಒಂಬತ್ತನೇ ಸಾಲಿನ ಎಲ್ಲ ವಿದ್ಯಾರ್ಥಿಗಳು ಬಂದು ಸನ್ಮಾನಿಸಬೇಕಾಗಿ ವಿನಂತಿಸಿಕೊಡ್ತಾ ಇದ್ದೇವೆ. ಬೇಗ ಬೇಗನೆ ಬಂದು ಸನ್ಮಾನಿಸಬೇಕಾಗಿ ವಿನಂತಿಸಿಕೊಡ್ತಾ ಇದ್ದೇವೆ.
ಕೊನೆಗಿರ್ತತಿ. ಇರ್ಲಿ, ನಾನು ಅಲ್ಲಿಂದ ಬಂದ್ ಗುಟ್ಲೆ ನನಗೇನು ಹೂ ಹಾಕ್ತಾ ಕರ್ಕೊಂಡು ಬಂದ್ರಲ್ಲ, ಅವಾಗ ಒಂದ್ ತಲೆಯಾಗ ವಿಚಾರ ಬೇರೆ ಇತ್ತು. ನಮ್ ಬಳ್ಳಾರಿ ಸರ್ದು ಬಿ ಎನ್ ಪಾಟೀಲ್ ಭಾಷಣ ಕೇಳ್ಬಿಟ್ಲಿ ವಿಚಾರಗಳೆಲ್ಲ ಗಾಳಿಪಟ ಆಗ್ಬಿಟ್ಟು ಹಿಂಗೂ ಇರಬಹುದನೋ ಅಂತ ವಿಚಾರ ಮನುಷ್ಯನಿಗೆ. ಯಾಕಂತ ಕೇಳಿದ್ರೆ ದೂರಲ್ ಗುಡ್ಡ ನೋಡಕ್ ಬಹಳ ಚಂದ ಕಾಣಿಸ್ತಿರ್ತದಂತ, ಕಣ್ಣಿಗೆ ಫೋಟೋ ತಕ್ಕೊಳ್ಳಂಗಿರ್ತದಂತ. ಸಮೀಪ ಹೋದ ಗುಡ್ಲೆ ಅಲ್ಲಿ ಬಹಳ ಕಲ್ಲು ಮುಳ್ಳುಗಳು ಇರ್ತಾವಂತ. ಏನ್ರಿ ಬಿ ಎನ್ ಪಾಟೀಲ್, ಬಹಳ ಕಲ್ಲು ಮುಳ್ಳು ಇರ್ತಾವಂತ. ನಾ ತಿಳ್ಕೊಂಡಿದ್ದೆ ಫಸ್ಟ್ಗೆ ಏನ್ ತಿಳ್ಕೊಂಡಿದ್ದೆ ಅಂತ ಕೇಳಿದ್ರೆ ಹಗುರಾಗಿ ಹ ಮೈ. ಏನ್ರಿ ಹಗುರಾಗಿ ಹ ಮೈ, ಕೆಸರಿಲ್ಲದ ಬದುಕು, ಕೆಸರಿಲ್ಲದ ಬದುಕು, ಕೇಡೆನಿಸದ ನುಡಿ ಮೇಲೇನಿದೆ ಇದಕ್ಕೂ ಅಂತ ಈ ಈ ಭಾವ ಇತ್ತು ಫಸ್ಟ್ ಅಲ್ಲಿಂದ ಬಂದಾಗ ಹೂ ಹಾಕುವ ಹೊತ್ನ್ಯಾಗ. ಅರ್ಥ ಆಗಿರ್ಬೇಕು ನಾನು.
ಅದಾವ ದಿಂಡಗಲ್ಲು. ಅದಕ್ಕೆ ಈ ಸ್ಥಿತಿ ಅದರ ನನ್ನ ಕಣ್ಣಿದ್ರನ್ಯಾಗನ ಹಿಂಗೆ ಆಗಬಾರ್ದಾಗಿತ್ತು. ಇವತ್ತು ಯಾಕೆ ಹೇಳ್ಬೇಕಾಗೈತಿ ಅಂದ್ರೆ, ನಾ ಫಸ್ಟ್ ಜೋಶಿಯವರು ಲಾಸ್ಟ್ದವರು, ಮಧ್ಯಂತರದ್ದು ಈ ಸ್ಥಿತಿ ನಿಮಗೆ ಮುಂದೆ ಅವಗಾಹನೆಗೆ ತಗೊಂಡು ಬಂದೀನಿ. ಹ್ಯಾಂಗಿತ್ತು ಹ್ಯಾಂಗಾತು ಅನ್ನೋದನ್ನು ಹೇಳೋದಕ್ಕೆ ಗುರುವಂದನೆಯನ್ನು ಎಲ್ಲರೂ ಹೇಳ್ತಾರ, ಗುರುನ ದೊಡ್ಡವ, ಸರಿ, ಅದು ಮಹತ್ವದ ಅಲ್ಲ. ನಾವು ಇವತ್ತು ಯಾವ ಕಡೆ ಹೊಂಟೀವಿ ಅನ್ನೋದನ್ನು ವಿಚಾರ ಮಾಡಿಕೊಂಡು ನಿಮ್ಮ ಹೆಜ್ಜೆಯನ್ನು ಇಡಿ ಅಂದ್ರೆ ಆಟೋಮೆಟಿಕ್ ಆಗಿ ಸಕ್ಸಸ್ ಆಗ್ತೈತಿ.